ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ನಮ್ಮ ಚಾನಲ್ನಿಂದ ಆನೆಗಳ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ. ಹಾಗೆ ಒಂದಕ್ಕಿಂತ ಒಂದು ವೈಶಿಷ್ಟ್ಯ ಅನಿಸುತ್ತೆ, ಪ್ರತಿ ಸತಿ ನೋಡಿದಾಗ ಹೊಸ ವಿಚಾರ ಅಂತ ಅನಿಸುತ್ತೆ. ಸೊ ಈಗ ನಾವು ಆನೆಗಳ ಬಗ್ಗೆ ಅಂತ ಮಾತಾಡ್ತಾ ಇದ್ದಾಗ ಆನೆ ದಂತದ ಬಗ್ಗೆ ಮಾತಾಡ್ತೀವಿ, ಆನೆ ಸೊಂಡಲ ಬಗ್ಗೆ ಮಾತಾಡ್ತೀವಿ, ಹಾಗೆ ಕಿವಿಯ ಬಗ್ಗೆ ಮಾತಾಡ್ತೀವಿ. ಆದರೆ ಈಗ ಮತ್ತೊಂದು ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಿದೆ. ಜನರಲ್ಲಿ ಒಂದು ಏನಂತಂದರೆ ಮೂಢನಂಬಿಕೆ ಇದೆ, ಆನೆಗಳ ಬಾಲವನ್ನು ಎಲ್ಲೋ ಒಂದು ಕಡೆ ಬಾಲದಲ್ಲಿರುವಂಥ ಕೂದಲು ಕಿತ್ತು ಉಂಗುರ ಮಾಡಿಕೊಂಡ್ರೆ ಅಥವಾ ಸರಕ್ಕೆ ಹಾಕೊಂಡ್ರೆ ಏನೋ ಒಂದು ದೊಡ್ಡ ಚಮತ್ಕಾರ ನಡೆದೋಗುತ್ತೆ ಅಂತ. ಆದರೆ ಅದು ಬರೀ ಮೂಢನಂಬಿಕೆ ಮಾತ್ರ. ಇದರ ಜೊತೆಯಲ್ಲಿ ಇದು ಕಾನೂನು ಬಾಹಿರ ಕೂಡ. ಯಾಕೆಂತಂದರೆ ಈ ಥರದ ಏನಾದರೂ ಕೆಲಸವನ್ನು ನೀವು ಮಾಡಿದ್ದಲ್ಲಿ ಅಥವಾ ನಿಮ್ಮ ಹತ್ರ ಇದೆ ಅಂತ ಕಂಡು ಬಂದಲ್ಲಿ ಅರಣ್ಯ ಇಲಾಖೆಯಿಂದ ನೀವು ಜೈಲಿಗೆ ಹೋಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಹಾಗಾಗಿ ಇವತ್ತು ಬಾಲಗಳ ಬಗ್ಗೆನೇ ನಾವು ತಿಳ್ಕೊಂಡ್ರೆ ಹೇಗಿರುತ್ತೆ, ಬನ್ನಿ. ನಮ್ಮ ಆನೆಗಳ ಬಾಲವು ವಿಶೇಷವಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡೋದಕ್ಕೆ ನಿಜವಾಗ್ಲೂ ಜಡೆಯನ್ನು ಹಾಕಿ ಆ ಕುಚ್ಚನ್ನು ಬಿಡ್ತೀವಲ್ಲ ನಾವು, ಆ ರೀತಿ ಕಾಣ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ಈಗ ಅದನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಸೆರೆ ಸಿಗ್ತಾ ಇರುವಂಥದ್ದು ನಮ್ಮ ಧನಂಜಯ. ಸೊ ಧನಂಜಯನ ಬಾಲ ಸಾಮಾನ್ಯವಾಗಿ ಅವನ ಕಾಲಿನ ಮೊಣಕಾಲಷ್ಟು ಉದ್ದವಾಗಿದ್ದು, ಹಾಗೆ ತುದಿಯಲ್ಲಿ ಮಾತ್ರ ಒಂದಷ್ಟು ಕೂದಲು ನಾವು ನೋಡ್ಬೋದು, ಬುಚ್ಚು ಬುಚ್ಚಾಗಿ ಕಾಣ್ತಾ ಇದೆ. ಸೊ ಎಷ್ಟು ಅದ್ಭುತವಾಗಿ ಅದ್ರ ಅದು ಬಾಲವನ್ನು ಅಲ್ಗಾಡಿಸುತ್ತೆ ಅಂತಂದರೆ ಅದನ್ನು ನೋಡಿದಾಗ ವಾವ್, ಆನೆ ಏನೇ ಮಾಡಿದ್ರು ಕ್ಯೂಟ್ ಅಂತ ನಾವು ಹೇಳ್ತೀವಲ್ಲ, ಅದೇ ಥರ ಅನಿಸುತ್ತೆ. ಬಹುಶಃ ಆನೆ ಏನೇ ಮಾಡ್ತಾಯಿದ್ರು, ಆನೆ ಯಾವುದೇ ರೀತಿ ಇದ್ದರೂ ಅದನ್ನು ನೋಡಿದಾಗ ನಮಗೆ ಕ್ಯೂಟ್ ಅಂತ ಅನಿಸೋ ಹಾಗೆ ಧನಂಜಯನ ಬಾಲ ಕೂಡ ಕ್ಯೂಟಾಗಿ ಕಾಣ್ತಾ ಇದೆ. ಇನ್ನು ಅದರಿಂದ ಒಂದು ಸ್ವಲ್ಪ ಪಕ್ಕ ಪಕ್ಕಕ್ಕೆ ಸರಿಯೋಣ. ಸೊ ಹೆಣ್ಮಕ್ಳಿಗೆ ಕೂದಲೇ ಲಕ್ಷಣ ಅಲ್ವಾ, ಹೆಣ್ಮಕ್ಳಿಗೆ ಎಷ್ಟು ಕೂದಲಿದ್ದಷ್ಟು ಅದು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಒಂದು ಬಾಲ ನೋಡ್ತಾ ಇದ್ರೆ ಅಫ್ಕೋರ್ಸ್ ಇದೊಂದು ಹೆಣ್ಣಾನೆ ಅಂತ ಹೇಳ್ಬೋದು. ಹೌದು, ಇದು ನಮ್ಮ ಒಂದು ಅರಮನೆಗೆ ಬಂದಿರುವಂಥ, ಮುಂಚೆ ದೊಡ್ಡರ್ವೆಯಲ್ಲಿದ್ದು ಈಗ ಬಳ್ಳೆಯಲ್ಲಿರುವಂಥ ನಮ್ಮ ಮಹೇಂದ್ರನ ಗೆಳತಿ ಲಕ್ಷ್ಮಿ. ಸೊ ಲಕ್ಷ್ಮಿಯ ಒಂದು ಬಾಲವನ್ನು ನೋಡ್ತಾ ಇದ್ವಿ. ಆಕೆನೂ ಅಷ್ಟೇ ಒಂದು ನಿಮಿಷ ಒಂದು ಸೆಕೆಂಡ್ ಕೂಡ ಬಿಡುವಿಲ್ಲದೆ ಆ ಬಾಲವನ್ನು ಅಲುಗಾಡಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಬಹಳಷ್ಟು ಕೂದಲನ್ನು ಹೊಂದಿದ್ದಾಳೆ. ಸೊ ಅದು ಒಂಥರ ಬುಚ್ಚು ಬುಚ್ಚಾಗಿ ಕಾಣ್ತಾ ಇದೆ. ಸೊ ಮೇಲಿನ ಭಾಗದಿಂದ ಆಲ್ಮೋಸ್ಟ್ ಕೆಳಗಿನ ಭಾಗದ ತನಕನೂ ಕೂಡ ಅವಳ ಕೂದಲನ್ನು ನೋಡ್ಬೋದು. ಹಾಗೆ ಇದು ಕೂಡ ಅಷ್ಟೇ ಬ್ಲ್ಯಾಕ್ ಆ್ಯಂಡ್ ಒಂದು ಸ್ವಲ್ಪ ನಮಗೆ ಗ್ರೇಯಿಶ್ ಆಗಿ ಕಾಣಿಸ್ತಾ ಇರುವಂಥ ಕೂದಲು. ನೋಡಿ, ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಗೊತ್ತಿದ್ದೋ ಏನೋ, ಒಂದು ನಿಮಿಷ ಕೂಡ ಅವಳು ಸೈಲೆಂಟ್ ಆಗಿಲ್ಲದೆ ಅಲ್ಗಾಡಿಸ್ತಾ ಇರೋದನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ಹೋಗೋಣ. ಸೊ ಇವನು ಯಾರು ಅಂತ ನಾನು ತಿಳ್ಕೊಳ್ಳೋದಕ್ಕೆ ಮುಂಚೆ ಇವನ್ ಬಾಲ ನೋಡಿ, ಆಲ್ಮೋಸ್ಟ್ ನಾವೇನು ಧನಂಜಯನ ಬಾಲ ನೋಡಿದ್ವಲ್ಲ ಅದಕ್ಕಿಂತ ಜಾಸ್ತಿ ಉದ್ದ ಇದೆ. ಆಲ್ಮೋಸ್ಟ್ ಇನ್ನೊಂದು ಎರಡು ಮೂರು ಇಂಚ್ ಹೋದರೆ ನೆಲವನ್ನೇ ತಾಗುತ್ತೇನೋ ಅನ್ನುವಂತೆ ಇದೆ. ಹಾಗೆ ಇವನು ಏಕಲವ್ಯ. ಸೊ ಏಕಲವ್ಯನ ಬಾಲ ಕೂಡ ಅಷ್ಟೇ ತುಂಬ ದಟ್ಟವಾಗಿ ತುಂಬ ಉದ್ದಕ್ಕೆ ನಾವು ಕಾಣ್ಬೋದಾಗಿದೆ. ಹಾಗೆ ಅದರಲ್ಲೂ ಕೂಡ ಅಷ್ಟೇ ಒಂದು ದಟ್ಟ ಕಪ್ಪು ಅಂತ ಹೇಳ್ಬೋದು, ಅಂದರೆ ಡಾರ್ಕ್ ಬ್ಲ್ಯಾಕ್ ಅಂತ ಏನು ಹೇಳ್ತೀವಲ್ಲ ಆ ಮಟ್ಟಿಗೆ ಕಪ್ಪುಗೆ ಅವನ ಬಾಲ ಕಾಣಿಸ್ತಾ ಇದೆ. ತುದಿಯಲ್ಲಿ ಇರುವಂಥ ಬುಚ್ಚ ತುಂಬ ಚೆನ್ನಾಗಿದೆ, ಒಂಥರ ಗುಂಜು ಗುಂಜಾಗಿ ಹೀಗೆ ಒಂದು ಬೆಂಡಿಂಗ್ ಆಗಿ ಅದರ ಒಂದು ಬಾಲ ಇರೋದನ್ನು ನೋಡ್ಬೋದು.
ಇನ್ನು ನೆಕ್ಸ್ಟು ಆನೆ, ಇದ್ರ ಬಗ್ಗೆ ನಾನೇನು ಹೇಳಲೇಬೇಕಾಗಿಲ್ಲ, ಯಾಕಂದರೆ ಇವನ ಹೆಸರೇ ಆಗಲೇ ನಾವು ಇಟ್ಬಿಟ್ಟಿದ್ದೀವಿ ಮೋಟು ಬಾಲದ ಭೀಮಾ ಅಂತ ಹೇಳಿ. ಸೊ ಹಾಗಾಗಿ ಒಂದು ತುಂಡ ಬಾಲ, ಸೊ ಸರಿಸುಮಾರು ನನ್ನ ಕೈಯಿಂದ ಹಿಡಿದ್ರೆ ನನ್ನ ಮೊಣಕೈ ಏನು ಬರುತ್ತಲ್ಲ ಅಷ್ಟೇ ಉದ್ದ ಬರ್ಬೋದು ಅನಿಸುತ್ತೆ. ಸೊ ಒಂದು ಅಡಿ ಅಥವಾ ಒಂದೂವರೆ ಅಡಿಯಷ್ಟು ಮೋ ಮೋಟು ಬಾಲ ಇದೆ. ಸೊ ಅವನ ಘಟಕ್ಕೆ ಆ್ಯಕ್ಚುಲಿ ಬಾಲ ಕಮ್ಮಿ, ಬಟ್ ಆದರೆ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅವನಿಗೆ ಯಾವುದೋ ಒಂದು ಏನೋ ಕಾದಾಟ ನಡೆಯುವಂಥ ಸಂದರ್ಭದಲ್ಲಿ ಅವನು ಬಾಲಕ್ಕೆ ಪೆಟ್ಟು ಬಿದ್ದು ಬಾಲ ಕಟ್ಟಾಗಿ ಈಗ ಸದ್ಯಕ್ಕೆ ಉಳ್ಕೊಂಡಿರುವಂಥ ಪುಟಾಣಿ ಬಾಲ ನಮ್ಮ ಭೀಮನ ಘಟಕ್ಕೆ ಸಣ್ಣ ಬಾಲ, ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿದೆ. ಅವನನ್ನು ನೋಡಿದ್ರು ಕೂಡ ಕ್ಯೂಟಾಗಿ ಕಾಣೋಷ್ಟು ಅವನು ಅವನು ಹೇಗಿದಾನೋ ಹಾಗೆ ಅವನ ಬಾಲ ಕೂಡ ಒಂದು ಕ್ಯೂಟೆಸ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ನಾವು ಭೀಮನ ಪಕ್ಕದಲ್ಲಿ ನೋಡ್ತಾ ಇರುವಂಥ ಆನೆ ಈಕೆ ಕಾವೇರಿ. ಸೊ ಕಾವೇರಿ ಆಲ್ಮೋಸ್ಟ್ ಒಂಥರ ಅಭಿಮನ್ಯುಗೆ ತುಂಬ ಕ್ಲೋಸೆಸ್ಟ್ ಫ್ರೆಂಡು, ಯಾಕಂದರೆ ಅಭಿಮನ್ಯು ಎಲ್ಲಿರ್ತಾನೆ ಅದರ ಅಕ್ಕಪಕ್ಕನೇ ಇರ್ತಾಳೆ ಕಾವೇರಿ. ಸೊ ಇನ್ನು ಇವಳ ಬಾಲ ನೋಡಿದ್ರೆ ಎಲ್ಲೋ ಒಂದು ಕಡೆ ಅಯ್ಯೋ ಹೆಣ್ಮಕ್ಳಿಗೆ ಕೂದಲಿಲ್ಲ ಅಥವಾ ಕೂದಲು ಉದ್ರೋಗ್ಬಿಟ್ಟಿದೆ ಅಂದರೆ ಎಷ್ಟು ಫೀಲ್ ಮಾಡ್ತಾರೋ ಆ ಥರ ಬಹುಶಃ ಕಾವೇರಿ ಫೀಲ್ ಮಾಡ್ತಾಳೋ ಏನೋ ನನಗೆ ಗೊತ್ತಿಲ್ಲ. ಯಾಕೆಂತಂದರೆ ಅವಳ ಬಾಲದಲ್ಲಿ ಬೆರಳೆಣಿಕೆಯಷ್ಟು ಕೂದಲನ್ನು ನಾವು ನೋಡ್ಬೋದು. ಹಾಗೆ ಬಾಲ ಮಾತ್ರ ಚೆನ್ನಾಗಿದೆ, ಇದು ಕೂಡ ಅಷ್ಟೇ. ಅದರ ಅಂದರೆ ಆನೆಗೆ ಮೊಳ ಮೊಣಕಾಲುದ್ದ ಬರುವಷ್ಟು ಒಂದು ಬಾಲವನ್ನು ಹೊಂದಿದ್ದಾಳೆ ಕಾವೇರಿ. ಆದರೆ ತುದಿಯಲ್ಲಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಒಳಭಾಗದಲ್ಲಿ ನಾವು ಒಂದಷ್ಟು ಕೂದಲುಗಳನ್ನು ನೋಡ್ಬೋದು. ಇನ್ನು ಕಾವೇರಿ ಪಕ್ಕನೇ ನಿಂತಿದ್ದಾರೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಸೊ ಅಭಿಮನ್ಯು ಅಂದಿದ ತಕ್ಷಣ ಎಸ್ ಇವನ ಅಡಿಯಿಂದ ಮುಡಿವರೆಗೂ ಸ್ಕ್ಯಾನ್ ಮಾಡಿ ನೋಡಬೇಕು ಅಂತ ಅನ್ಸುತ್ತೆ. ಇನ್ನು ಇವನ ಬಾಲ ಎಷ್ಟು ವಿಶೇಷವಾಗಿದೆ ನೋಡೋಣ. ಸೊ ಅಭಿಮನ್ಯುಗೂ ಕೂಡ ಬಹುಶಃ ಅವನು ಮಾಡಿರುವಂಥ ಇದುವರೆಗೂ ಇನ್ನೂರಕ್ಕೂ ಹೆಚ್ಚಿನ ಕ್ಯಾಪ್ಚರಿಂಗ್ ಆಪರೇಷನ್ ಏನಿದೆ ಅದರದ್ದು ಒಂದು ಪ್ರಯುಕ್ತವಾಗಿ ಏನೋ ಗೊತ್ತಿಲ್ಲ, ಅವನ ಬಾಲದಲ್ಲಿ ಒಂದು ಕೂದಲುಗಳು ನಮಗೆ ಕಾಣಿಸಲ್ಲ. ಮತ್ತು ಬಾಲ ಕೂಡ ಮೋಟಾಗಿದೆ, ಅಂದರೆ ಭೀಮನಷ್ಟು ಮೋಟಿಲ್ಲ, ಆದರೂ ಕೂಡ ಅದು ಆಲ್ಮೋಸ್ಟ್ ನಮಗೆ ಒಂದು ಎರಡು ಅಡಿಯಷ್ಟು ಸಿಗಬಹುದು ಅಂತ ಅನ್ಸುತ್ತೆ, ಅಷ್ಟು ಬಾಲ ಇದೆ ನಮ್ಮ ಅಭಿಮನ್ಯುದು. ತದನಂತರ ನೆಕ್ಸ್ಟು ನಾವು ನೋಡೋಣ ಗೋಪಿ ಆನೆ ನಿಂತಿರೋದನ್ನು ನೋಡ್ಬೋದು. ಗೋಪಿಯ ಒಂದು ಬಾಲ ಆಹಾ ಭಾಳ ಬ್ಯೂಟಿಫುಲ್ ಆಗಿದೆ. I think ಈ ಥರ ಒಂದು ಹೆಣ್ಮಕ್ಳಿಗೆ ಇದ್ಬಿಟ್ರೆ ಹೆಣ್ಮಕ್ಳು ತುಂಬ ಖುಷಿ ಪಡ್ತಾರೆ, ಅಂದರೆ ಹೆಣ್ಣಾನೆಗಳು ತುಂಬ ಖುಷಿ ಪಡುತ್ತೆ ಅಂತ ಅನ್ಸುತ್ತೆ. ಆ ರೀತಿ ಇದೆ ನಮ್ಮ ಗೋಪಿಯ ಬಾಲ. ಸೊ ಭಾಳ ಉದ್ದವಾಗಿದೆ ಮತ್ತು ಅದರಲ್ಲಿ ಇರುವಂಥ ಕೂದಲುಗಳು ಕೂಡ ನಾವು ನೋಡ್ಬೋದಾಗಿದೆ. ತುಂಬ ಚೆನ್ನಾಗಿ ಅದರ ತುದಿಯಲ್ಲಿ ನಾವು ಗ್ರೇಯಿಶ್ ಆಗಿ, ಮರೂನಿಶ್ ಆಗಿ ಮತ್ತು ಬ್ಲ್ಯಾಕ್ ಆಗಿ ದಟ್ಟ ಕಪ್ಪಿನ ರೀತಿಯಲ್ಲಿ ಇರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ನೆಕ್ಸ್ಟ್ ನಾವು ಆಹಾ ಇದು ಹೆಸರಿಗೆ ತಕ್ಕಂತೆ ಸುಗ್ರೀವ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇಸ್ ಒಂಥರ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಆಫೀಸರ್ ಅಂತ ನಾವು ಯಾರನ್ನಾರು ಕರೆದ್ರೆ ಸುಗ್ರೀವನ್ ಕರಿಬೋದು ಅಂತ. ಸುಗ್ರೀವನ ಬಾಲ ಅತಿ ಉದ್ದವಾಗಿರೋದನ್ನು ನೋಡಿ ನೋಡ್ಬೋದು. ಹಾಗೆ ಕೂದಲಂತೂ ಬಹಳ ಚೆನ್ನಾಗಿದೆ. ಸೊ ಹೆಣ್ಮಕ್ಳಿಗೆ ಈ ಥರ ಕೂದಲು ಅಂತ ನಾವು ಖುಷಿ ಪಡ್ತೀವಿ ಅಂತಾರೆ, ಆ ಥರ ಆನೆಗಳಲ್ಲಿ ಇಷ್ಟು ಒಳ್ಳೆ ಅದ್ಭುತವಾದನ್ನು ಕೂದಲನ್ನ ಹೊಂದಿದ್ದಾನೆ ತುದಿಯಲ್ಲಿ ಸುಗ್ರೀವ. ಇನ್ನು ನೆಕ್ಸ್ಟು ನಾವು one of the senior elephant ನಮ್ಮ ಪ್ರಶಾಂತನ ಬಾಲವನ್ನು ನೋಡ್ಬೋದು. ಸೊ ಬ ಪ್ರಶಾಂತನ ಬಾಲವನ್ನು ನೋಡ್ತಾ ಇದ್ದಾಗೆ ಅದರಲ್ಲೂ ಕೂಡ ಅಷ್ಟೇ ಆಲ್ಮೋಸ್ಟ್ ಅಭಿಮನ್ಯುವಿನ ಬಾಲದ ರೀತಿಯಲ್ಲೇ ಕಾಣುವಂತೆ ಪ್ರಶಾಂತನ ಬಾಲ ಕೂಡ ಇದೆ. ಯಾವುದೇ ಥರ ಕೂದಲುಗಳಿಲ್ಲ ಮತ್ತು ಆಲ್ಮೋಸ್ಟ್ ತುಂಬ ಉದ್ದನೂ ಕೂಡ ಬಾಲ ಇಲ್ಲ. ಬಹುಶಃ ಅದು ಕೂಡ ಕಾದಾಟದಲ್ಲಿ ಅದಕ್ಕೆ ಪೆಟ್ಟು ಬಿದ್ದಿರಬಹುದೇನೋ ಅಂತ ಭಾವಿಸ್ತೀನಿ, ಅಥವಾ ನಿಜವಾಗ್ಲೂ ಒರಿಜಿನಲಿ ಹಾಗೆ ಇದೆಯಾ ಗೊತ್ತಿಲ್ಲ. ಪ್ರಶಾಂತನ ಬಾಲ ಕೂಡ ಯಾವುದೇ ಕೂದಲುಗಳನ್ನು ಹೊಂದಿಲ್ಲ, ಬಟ್ ಚೆನ್ನಾಗಿದೆ.
ಹಾಗೆ ನೆಕ್ಸ್ಟ್ ನಾವು ನೋಡ್ತಾ ಇದ್ದೇವೆ, ಬಹಳ ಜನರಿಗೆ ಅಯ್ಯೋ ಇವನು ಪಾಪದ ಹುಡುಗ ಅಂತ ಅನಿಸುವಂಥ ನಮ್ಮ ಕಂಜನ್. ಸೊ ಕಂಜನ್ನ ಬಾಲ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ, ಅಮೇಝಿಂಗ್ ಲುಕ್ಕಲ್ಲಿದೆ. ಸೊ ಅದು ಕೂಡ ಒಂದು ಬಹಳಷ್ಟು ಕೂದಲುಗಳು ಹೊಂದಿದೆ. ಹಾಗೆ ಅದರ ಜೊತೆಯಲ್ಲಿ ಉದ್ದತೆಯ ಬಾಲ ಆ್ಯಂಡ್ ಬಾಲವನ್ನು ಕೂಡ ಅಷ್ಟೇ ಅವನು ಬಿಡುವಿಲ್ಲದೆ ಅಲುಗಾಡಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. So it is very nice ಅಂತ ಹೇಳ್ಬೋದು. ಈಗ ನಾವು ನಮ್ಮ ಎರಡನೇ ಬ್ಯಾಚ್ನಲ್ಲಿ ಬಂದಂಥ ನಮ್ಮ ರೂಪಾ ಆನೆಯ ಬಾಲವನ್ನು ನೋಡ್ತಾ ಇದ್ದೀವಿ. ಸೊ ನನಗೆ ಅನಿಸ್ತಾ ಇದೆ ಇವು ಯಾವಾಗಲೂ ಹೀಗೆ ಅಲ್ಗಾಡಿಸ್ತಾ ಅದೇ ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿ ಅದು ಆ ಥರ ಫೀಲ್ ಮಾಡುತ್ತಾ ಗೊತ್ತಿಲ್ಲ, but it is just moving and ನಮಗೇನೆ ಅದು ಬಾಲವನ್ನು ತೋರಿಸ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು. ಸೊ ನಾವಿವಾಗ ಹೆಣ್ಣಾನೆ ಅಂತ ಅಂದಿದ ತಕ್ಷಣ ನಾನು ಅದೇ ಹೇಳ್ತಾ ಇದ್ದೆ, ಆಲ್ಮೋಸ್ಟ್ ಕೂದಲು ತುಂಬ ಶೋಭೆ ತರುವಂಥದ್ದು ಅಂತ. ಹಾಗೆ ಅದಕ್ಕೂ ಕೂಡ ಒಳ್ಳೆ ದಟ್ಟಣೆಯ ಕೂದಲಿರೋದನ್ನು ನಾವು ನೋಡ್ಬೋದು. ಆ್ಯಂಡ್ ನೆಕ್ಸ್ಟು ಒಂಥರ ಮ್ಯಾಸಿವ್ ಲುಕ್ ಆ್ಯಂಡ್ ಒಂಥರ ಗುಂಡು ಗುಂಡಾಗಿ ಚೆನ್ನಾಗಿ ಕಾಣಿಸುವಂಥ ನಮ್ಮ ಶ್ರೀಕಂಠ. ಸೊ ಶ್ರೀಕಂಠ ಹೇಗಿದ್ದಾನೆ? ಸೊ ಮೊದಲನೇ ಸಲ ಬೇರೆ ಬಂದಿದ್ದಾನೆ, ಬಹುಶಃ ಇವನ ಬಾಲವನ್ನು ಇಷ್ಟು ದೃಷ್ಟಿಸಿ ಯಾರೂ ನೋಡಿರಲ್ಲ ಅಂತ ಭಾವಿಸ್ತೀನಿ. ಸೊ ಅಫ್ಕೋರ್ಸ್ ನಮ್ಮ ಈ ಒಂದು ಸ್ಪೆಷಲ್ ವಿಡಿಯೋನಲ್ಲಿ ಇದನ್ನು ತೋರಿಸ್ತಾ ಇದ್ದೀವಿ. ಕೆಲವರಿಗೆ ಕೆಲವರಿಗೆ ಇದು ಏನು ವೈಶಿಷ್ಟ್ಯತೆ ಅಂತ ಅನ್ನಿಸ್ಬೋದು, ಇನ್ನು ಕೆಲವರಿಗೆ ಎಸ್ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಇದೊಂದು ಪರ್ಫೆಕ್ಟ್ ವಿಡಿಯೋ ಅಂತ ಅನ್ನಿಸ್ಬೋದು. ಬೈ ಚಾನ್ಸ್ ನಿಮ್ಗೆ ಏನಾದ್ರು ಆ ಥರ ಅನಿಸಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಈಗ ನಾವು ಶ್ರೀಕಂಠನ ಬಾಲವನ್ನು ನೋಡ್ತಾ ಇದ್ದೀವಿ. ಆ ಶ್ರೀಕಂಠನ ಬಾಲವು ಕೂಡ ಅಷ್ಟೇ ಅತಿ ಉದ್ದವೂ ಇಲ್ಲ, ಅತಿ ತುಂಡವೂ ಇಲ್ಲ, ಆಲ್ಮೋಸ್ಟ್ ಒಂದು ಅಳತೆಯಲ್ಲಿ ಇದೆ. ಹಾಗೆ ಅವನಿಗೂ ಕೂಡ ಅಷ್ಟೇ ಒಂದು ಬಾಚಣಿಗೆ ರೀತಿಯಲ್ಲಿ ಆ ಬದಿಯಲ್ಲಿ ಮತ್ತು ಈ ಬದಿಯಲ್ಲಿ ಎರಡು ಕಡೆ ನಾವು ಕೂದಲನ್ನು ನೋಡ್ಬೋದು. ಇನ್ನು ನಮ್ಮ ಪುಟ್ಟಗೌರಿ ನೋಡೋಣ ಹೇಗಿದ್ದಾಳೆ ಅಂತ. ಎಸ್, ಪುಟ್ಟಗೌರಿ ಪುಟ್ಟ ಪುಟ್ಟದಾಗಿದ್ದು, ಆದರೆ ಬಾಲ ಮಾತ್ರ ಬಹಳ ಉದ್ದವಾಗಿದೆ. ಸೊ ಹಾಗೆ ಅವಳಿಗೂ ಕೂಡ ಬಾಚಣಿಗೆ ರೀತಿಯಲ್ಲಿ ಆ ಬದಿಯಲ್ಲಿ ಈ ಬದಿಯಲ್ಲಿ ಒಂದು ದಟ್ಟ ಕಪ್ಪಿನಲ್ಲಿ ಕೂದಲುಗಳು ಇರೋದನ್ನು ನೋಡ್ಬೋದು. So she is also very cute. ಅವಳು ಎಷ್ಟು ಕ್ಯೂಟ್ ಆಗಿದ್ದಾಳೋ ಅವಳ ಬಾಲವೂ ಕೂಡ ಅಷ್ಟೇ ಕ್ಯೂಟ್ ಆಗಿದೆ. ಇನ್ನು ಕಡೆಯದಾಗಿ ನಾವು ನೋಡ್ತಾ ಇದ್ದೀವಿ ನಮ್ಮ ಓಕೆ, ಸೊ ಎಲ್ರಿಗೂ ಆಶ್ಚರ್ಯ, ಎಲ್ಲರೂ ಮುಂದೆ ವಿಡಿಯೋ ಮಾಡ್ತಾ ಇದ್ದಾರೆ, ನಾವು ಮಾತ್ರ ಹಿಂದೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ. ಸೊ ನಾವು ಏನೋ ಒಂದು ವೈಶಿಷ್ಟ್ಯತೆಯನ್ನು ಹುಡ್ಕೋತೀವಿ ಪ್ರತಿ ಸತಿ ನಾವು ನೋಡ್ತಾ ಇದ್ದಾಗ. ಈ ಸಲ ನಮ್ಮ ಮಹೇಂದ್ರನ ಒಂದು ಬಾಲವನ್ನು ಲಾಸ್ಟ್ಲಿ ನೋಡೋಣ. ನೋಡಿ, ಅದನ್ನು ನಾನು ನಾನು ಯಾರು ಯಾರ ಹೆಸರು ಹೇಳ್ತಾ ಇದ್ದೀನೋ ಅವವು ಅದರ ಬಾಲವನ್ನು ಅಲ್ಗಾಡಿಸಿ ನಾನೇ ನಾನೇ ಅಂತ ನಮಗೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾವೆ ಅನ್ನೋ ಥರ ಇದೆ. ಸೊ ಮಹೇಂದ್ರನ ಬಾಲವು ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪ ಹೇಗೆ ಮುಖ ಚಹರೆಯಲ್ಲಿ ಒಂಥರ ಡಾಟೆಡ್ಸ್, ವೈಟ್ ಡಾಟೆಡ್ಸ್ ಇರುತ್ತಲ್ಲ, ಅದೇ ಥರ ಅವನ ಬಾಲದಲ್ಲೂ ಕೂಡ ವೈಟ್ ಡಾಟೆಡ್ಸ್ ಇದೆ. ಅಂದರೆ ಸಾಮಾನ್ಯವಾಗಿ ನಾವು ಇಷ್ಟು ಬದಿಯಲ್ಲಿ ನೋಡ್ಕೊಂಬಂದಂಥ ಆನೆಗಳು ಸ್ವಲ್ಪ ಗ್ರೇಯಿಶ್ ಆಗಿ ಬ್ಲ್ಯಾಕಿಶ್ ಆಗಿ ಕಾಣಿಸ್ತಾ ಇತ್ತು. ಈಗ ನಮ್ಮ ಮಹೇಂದ್ರ ಆನೆಯ ಒಂದು ಕೂದಲನ್ನು ನೋಡ್ಬೋದು. ಸೊ ತುದಿಯಲ್ಲಿ ಮಾತ್ರ ಸ್ವಲ್ಪ ಬುಚ್ಚಾಗಿ ಇದ್ದು ಸೊ ನೀಟಾಗಿ ಫಾರ್ಮ್ಡ್ ಆಗಿದೆ. ಸೊ ಅತಿ ಉದ್ದ ಇಲ್ಲ, ಅತಿ ತುಂಡ ಇಲ್ಲ. ಸೊ ಒಟ್ಟಾರೆ ಇವತ್ತು ನಮ್ಮ ಹದಿನಾಲ್ಕು ಆನೆಗಳ ಬಾಲ ಹೇಗಿದೆ ಅಂತ ಹೇಳಿದ್ವಿ. ಆದರೆ ಈಗ ಯಾರೂ ತಿಳ್ಕೊಳ್ಬೇಡಿ, ಮೇಡಮ್ ನೀವೇನಾದರೂ ಬಾಲ ಕೊಡಿಸ್ತೀರಾ ಅಥವಾ ನಮಗೊಂದು ಬಾಲ ಕೊಡಿಸಿ, ದಯಮಾಡಿ ಇದನ್ನು ಕೇಳಬೇಡಿ. ಯಾಕಂತಂದರೆ ನಾವೇ ಇಲ್ಲೇ ಇದ್ದು ಬೇರೆಯವ್ರಿಗೆ ಹೇಳ್ತಾ ಇದ್ವಿ, it's a prohibited, ಯಾರೂ ಆ ಕೆಲಸ ಮಾಡಬೇಡಿ. ಯಾರು ಕೊಡ್ತಾ ಇದ್ದಾರೆ ಅಂದರೂ ಕೂಡ ಹೇಳಿ ದಯವಿಟ್ಟು ಅದನ್ನು ಮಾಡಬಾರ್ದು ಅಂತ. ಯಾಕಂದರೆ ಇದು ಅರಣ್ಯ ಇಲಾಖೆಯ ಪ್ರಕಾರವಾಗಿ ಕಾನೂನು ಬಾಹಿರವಾಗಿರುತ್ತೆ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.